ನಮ್ಮ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿರೋ ಒಂದು ಸಂಪ್ರದಾಯ ಅಂದ್ರೆ ಕುಟುಂಬದೊಳಗಿನ ವಿವಾಹ. ಇದು ನಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತೆ ನಿಜ. ಆದರೆ ನಮ್ಮ ಮುಂದಿನ ಪೀಳಿಗೆಯ ಆರೋಗ್ಯದ ಮೇಲೆ ಇದರ ಪರಿಣಾಮ ಏನು? ಇದು ಕೇವಲ ಸಂಪ್ರದಾಯದ ಪ್ರಶ್ನೆ ಅಷ್ಟೇ ಅಲ್ಲ, ಇದರ ಹಿಂದೆ ದೊಡ್ಡ ವಿಜ್ಞಾನವೇ ಇದೆ. ಬನ್ನಿ, ಈ ಸೂಕ್ಷ್ಮ ವಿಷಯವನ್ನ ಭಯದಿಂದಲ್ಲ, ಬದಲಿಗೆ ಸರಿಯಾದ ಮಾಹಿತಿಯ ಬೆಳಕಿನಲ್ಲಿ ಅರ್ಥ ಮಾಡ್ಕೊಳ್ಳೋಣ. ನಮ್ಮ ದೇಶದ ಎಷ್ಟೋ ಸಮುದಾಯಗಳಲ್ಲಿ ಹತ್ರದ ಸಂಬಂಧಿಕರ ನಡುವಿನ ಮದುವೆ ಅನ್ನೋದು ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರೋ ಸಂಪ್ರದಾಯ. ಇದು ಕೇವಲ ಪದ್ಧತಿ ಮಾತ್ರ ಅಲ್ಲ, ಇದು ಕುಟುಂಬದ ಬಾಂಧವ್ಯವನ್ನ ಗಟ್ಟಿಗೊಳಿಸಕ್ಕೆ ಮತ್ತೆ ಆಸ್ತಿಪಾಸ್ತಿಯನ್ನ ಕುಟುಂಬದಲ್ಲೇ ಉಳಿಸ್ಕೊಳ್ಳೋಕೆ ಮಾಡ್ಕೊಂಡ ಒಂದು ಸಾಮಾಜಿಕ ವ್ಯವಸ್ಥೆ. ಆದರೆ ಈ ಸಂಪ್ರದಾಯಕ್ಕೆ ಇನ್ನೊಂದು ಮುಖನೂ ಇದೆ. ಅದು ಹುಟ್ಲಿರೋ ಮಗುವಿನ ಆರೋಗ್ಯಕ್ಕೆ ಸಂಬಂಧಿಸಿದ್ದು. ಹಾಗಾದರೆ ಈ ಪದ್ಧತಿಗೂ ಮಗುವಿನ ಆರೋಗ್ಯಕ್ಕೂ ನಿಜವಾಗಿರೋ ಸಂಬಂಧವಾದ್ರೂ ಏನು? ಇದೇ ಇವತ್ತು ನಾವು ಮಾತಾಡ್ತಿರೋ ವಿಷಯದ ಕೇಂದ್ರಬಿಂದು. ಬನ್ನಿ, ಸಂಪ್ರದಾಯದಿಂದ ವಿಜ್ಞಾನದ ಕಡೆಗೆ ಒಂದು ಪ್ರಯಾಣ ಮಾಡೋಣ. ಸರಿ, ಹಾಗಾದರೆ ಮೊದಲು ನಾವು ಈ ಪದ್ಧತಿ ಯಾಕೆ ಇಷ್ಟು ಗಟ್ಟಿಯಾಗಿ ಬೇರೂರಿದೆ ಅನ್ನೋದರ ಹಿಂದಿರೋ ಸಾಂಸ್ಕೃತಿಕ ಕಾರಣಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಪದ್ಧತಿಯ ಹಿಂದೆ ಕೆಲವು ಮುಖ್ಯವಾದ ಸಾಮಾಜಿಕ ಕಾರಣಗಳಿವೆ. ಕುಟುಂಬದ ಒಗ್ಗಟ್ಟು ಮತ್ತು ಆರ್ಥಿಕ ಸ್ಥಿರತೆಯನ್ನ ಕಾಪಾಡ್ಕೊಳ್ಳೋದು ಇದರ ಪ್ರಮುಖ ಉದ್ದೇಶ. ಅದಕ್ಕೇನೆ ಸೋದರ ಮಾವ ಸೊಸೆ ಅಥವಾ ಫಸ್ಟ್ ಕಸಿನ್ಸ್ ಮದುವೆಗಳು ನಮ್ಮ ಸಮಾಜದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ಸರಿ, ಸಂಪ್ರದಾಯದ ಮಾತಾಯಿತು. ಈಗ ವಿಜ್ಞಾನದ ಕಡೆ ನೋಡೋಣ. ಅಂದ್ರೆ ಬಯಾಲಜಿ ಪ್ರಕಾರ ನಮ್ಮ ದೇಹದೊಳಗೆ ಏನಾಗತ್ತೆ? ಇಲ್ಲಿ ಕತೆ ಸ್ವಲ್ಪ ಬೇರೆನೇ ಇದೆ. ವೈದ್ಯಕೀಯ ಭಾಷೆಯಲ್ಲಿ ಇದನ್ನ ಆಟೋಸೋಮಲ್ ರಿಸೆಸಿವ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ, ತಂದೆ ತಾಯಿ ಇಬ್ರೂ ಆರೋಗ್ಯವಾಗೇ ಇರ್ತಾರೆ, ಆದ್ರೆ ಅವರಲ್ಲಿ ಒಂದು ದೋಷಪೂರಿತ ಜೀನ್ ಕ್ಯಾರಿಯರ್ ಆಗಿ, ಅಂದ್ರೆ ವಾಹಕವಾಗಿ ಸುಮ್ಮನೆ ಅಡಗಿ ಕೂತಿರ್ಬೋದು. ಯಾವಾಗ ಮಗುವಿಗೆ ಇಬ್ರಿಂದಲೂ ಅದೇ ದೋಷಪೂರಿತ ಜೀನ್ ಬರುತ್ತೋ ಆವಾಗ ಮಾತ್ರ ಆನುವಂಶಿಕ ಕಾಯಿಲೆ ಮಗುವಿನಲ್ಲಿ ಕಾಣಿಸ್ಕೊಡುತ್ತೆ. ಹಾಗಾದ್ರೆ ಸಂಬಂಧಿಕರಲ್ಲಿ ಮದುವೆಯಾದ್ರೆ ರಿಸ್ಕ್ ಯಾಕೆ ಜಾಸ್ತಿ? ಯಾಕಂದ್ರೆ ಸಂಬಂಧಿಕರು ಒಂದೇ ರೀತಿಯ ಜೆನೆಟಿಕ್ ಹಿನ್ನೆಲೆಯಿಂದ ಬಂದಿರ್ತಾರೆ. ಇದರಿಂದ ಏನಾಗತ್ತೆ ಅಂದ್ರೆ ಇಬ್ರಲ್ಲೂ ಒಂದೇ ರೀತಿಯ ಸೈಲೆಂಟ್ ಆಗಿರೋ ದೋಷಪೂರಿತ ಜೀನ್ ಇರೋ ಸಾಧ್ಯತೆ ಜಾಸ್ತಿ ಆಗತ್ತೆ. ಅದೇ ಸಂಬಂಧ ಇಲ್ಲದವರಲ್ಲಿ ಈ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ಉದಾಹರಣೆಗೆ ಫಸ್ಟ್ ಕಸಿನ್ಸ್ ಅಂದ್ರೆ ಮೊದಲ ಸೋದರ ಸಂಬಂಧಿಗಳನ್ನೇ ತಗೊಳ್ಳಿ. ಅವರು ತಮ್ಮ DNAಯ ಸುಮಾರು 12.5% ಭಾಗವನ್ನ ಶೇರ್ ಮಾಡ್ಕೋತಾರೆ. ಅಂದ್ರೆ ಅವರ ಜೀನ್ಸ್ನಲ್ಲಿ ಸಾಕಷ್ಟು ಸಾಮ್ಯತೆ ಇರುತ್ತೆ. ಅದೇ ಸೋದರ ಮಾವ ಮತ್ತು ಸೊಸೆ ನಡುವಿನ ಸಂಬಂಧದಲ್ಲಿ ಈ ಸಾಮ್ಯತೆ ಡಬಲ್ ಆಗುತ್ತೆ, ಅಂದ್ರೆ ಬರೋಬ್ಬರಿ 25% ತನಕ. ಜೆನೆಟಿಕ್ ಸಂಬಂಧ ಎಷ್ಟು ಹತ್ರ ಆಗುತ್ತೋ ಒಂದೇ ರೀತಿಯ ದೋಷಪೂರಿತ ಜೀನ್ ಇಬ್ರಲ್ಲೂ ಇರೋ ಸಾಧ್ಯತೆನೂ ಅಷ್ಟೇ ಹೆಚ್ಚಾಗ್ತಾ ಹೋಗುತ್ತೆ. ಓಕೆ, ಈ ನಂಬರ್ಸ್ ಎಲ್ಲ ಕೇಳಿ ಗಾಬರಿಯಾಗೋದು ಬೇಡ. ಇದರ ನಿಜವಾದ ಅರ್ಥ ಏನು ಅಂತ ಮೊದಲು ನಾವು ಸರಿಯಾಗಿ ತಿಳಿದುಕೊಳ್ಳೋಣ. ಯಾಕಂದ್ರೆ ಜಾಗೃತರಾಗಿರೋದೇ ಮೊದಲ ಹೆಜ್ಜೆ.
ಅಂಕಿಅಂಶಗಳನ್ನ ನೋಡಿದ್ರೆ ಸಂಬಂಧಿಕರು ಅಲ್ಲದ ದಂಪತಿಗಳಲ್ಲಿ ಮಗುವಿಗೆ ಏನಾದರೂ ಜನನ ದೋಷ ಕಾಣಿಸ್ಕೊಳ್ಳೋ ಸಾಧ್ಯತೆ ಸುಮಾರು 2ರಿಂದ 3% ಅಷ್ಟೇ ಇರುತ್ತೆ. ಆದರೆ ಮೊದಲ ಸೋದರ ಸಂಬಂಧಿಗಳಲ್ಲಿ ಇದೇ ರಿಸ್ಕ್ ಸ್ವಲ್ಪ ಜಾಸ್ತಿ, ಅಂದ್ರೆ ಸುಮಾರು 5ರಿಂದ 6% ಆಗುತ್ತೆ. ಆದರೆ ಇಲ್ಲೊಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಇದೆ, ಇದನ್ನ ನಾವು ಮರೀಲೇಬಾರ್ದು. ರಿಸ್ಕ್ ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ಸಂಬಂಧಿಕರಲ್ಲಿ ಮದುವೆಯಾದ 90%ಕ್ಕೂ ಹೆಚ್ಚು ದಂಪತಿಗಳು ಸಂಪೂರ್ಣವಾಗಿ ಆರೋಗ್ಯವಂತ ಮಕ್ಕಳನ್ನೇ ಪಡೀತಾರೆ. ರಿಸ್ಕ್ ಇದೆ, ಆದರೆ ಅದು ಎಲ್ರಿಗೂ ಆಗುತ್ತೆ ಅಂತಲ್ಲ. ಹಾಗಾದ್ರೆ ಈ ಚಿಂತೆಯನ್ನ ಬದಿಗಿಟ್ಟು ಮನಸ್ಸಿನ ಶಾಂತಿಯ ಕಡೆಗೆ ಸಾಗೋದು ಹೇಗೆ? ಈ ರಿಸ್ಕನ್ನ ಮ್ಯಾನೇಜ್ ಮಾಡಕ್ಕೆ ಒಂದು ಸ್ಪಷ್ಟವಾದ, ಎಲ್ಲರೂ ಮಾಡ್ಬೋದಾದ ಪ್ಲಾನ್ ಇದೆ. ಈ ಸಿಂಪಲ್ ಆದ 3 ಹಂತದ ಯೋಜನೆ ನಮ್ಮಲ್ಲಿರೋ ಅನಿಶ್ಚಿತತೆಯನ್ನ ಒಂದು ಪ್ರೊಆಕ್ಟಿವ್ ಹೆಲ್ತ್ ಪ್ಲಾನ್ ಆಗಿ ಬದಲಾಯಿಸುತ್ತೆ. ಇದೊಂದು ರೀತಿ ನಮ್ಗೆ ರಕ್ಷಾಕವಚ ಇದ್ದ ಹಾಗೆ. ಮೊದಲನೇ ಸ್ಟೆಪ್, ನಿಮ್ಮ ಫ್ಯಾಮಿಲಿ ಟ್ರೀ, ಅಂದ್ರೆ ನಿಮ್ಮ ಕುಟುಂಬದ ಆರೋಗ್ಯದ ಇತಿಹಾಸ. ನಿಮ್ಮ ಹಿರಿಯರಲ್ಲಿ, ಅಂದ್ರೆ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಅವ್ರಿಗಿಂತ ಮುಂದಿನ ತಲೆಮಾರಿನಲ್ಲಿ ಯಾರಿಗಾದ್ರೂ ಏನಾದ್ರೂ ಆರೋಗ್ಯ ಸಮಸ್ಯೆಗಳಿದ್ವಾ ಅಂತ ತಿಳ್ಕೊಳ್ಳೋದು. ಇದರಿಂದ ನಾವು ಯಾವ ವಿಷಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಅಂತ ಗೊತ್ತಾಗುತ್ತೆ. ಎರಡನೇ ಸ್ಟೆಪ್, ಜೆನೆಟಿಕ್ ಕ್ಯಾರಿಯರ್ ಸ್ಕ್ರೀನಿಂಗ್. ಇದನ್ನ ಪ್ರೆಗ್ನೆನ್ಸಿ ಪ್ಲಾನ್ ಮಾಡೋಕ್ಕೂ ಮುಂಚೆನೇ ಮಾಡಿಸೋದು ಬೆಸ್ಟ್. ಇದೊಂದು ಸಿಂಪಲ್ ಬ್ಲಡ್ ಟೆಸ್ಟ್ ಅಷ್ಟೇ, ಆದರೆ ಇದು ಮುಂದಿನ ಫ್ಯಾಮಿಲಿ ಪ್ಲಾನಿಂಗ್ಗೆ ತುಂಬಾ ನಿರ್ಣಾಯಕ ಮಾಹಿತಿಯನ್ನ ಕೊಡುತ್ತೆ. ಒಂದು ವೇಳೆ ರಿಸ್ಕ್ ಇದ್ರೆ ಮುಂದಿನ ಹೆಜ್ಜೆಗಳ ಬಗ್ಗೆ ಯೋಚಿಸೋಕೆ ನಮಗೆ ಸಾಕಷ್ಟು ಟೈಮ್ ಸಿಗುತ್ತೆ. ಮತ್ತು ಕೊನೆಯದಾಗಿ ಮೂರನೇ ಸ್ಟೆಪ್, ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮಾಡೋ ಉದ್ದೇಶಿತ ಸ್ಕ್ಯಾನ್ಗಳು. ಗರ್ಭಾವಸ್ಥೆಯಲ್ಲಿ ಮಾಡೋ ವಿಶೇಷ ಅಲ್ಟ್ರಾಸೌಂಡ್ ಸ್ಕ್ಯಾನ್ಗಳು ಒಂದು ರೀತಿ ಫೈನಲ್ ಚೆಕ್ ಇದ್ದಾಗೆ. ಮಗುವಿನ ಹೃದಯ, ಕಿಡ್ನಿ, ಮೆದುಳು ಹೀಗೆ ಪ್ರಮುಖ ಅಂಗಗಳ ಬೆಳವಣಿಗೆ ಸರಿಯಾಗಿದೆಯಾ ಅಂತ ಖಚಿತಪಡಿಸಿಕೊಳ್ಳೋಕೆ ಇವು ತುಂಬಾ ಅವಶ್ಯಕ. ನೋಡಿ, ಈ ಎಲ್ಲ ಮಾತುಕತೆಯ ಉದ್ದೇಶ ಒಂದೇ. ಇದು ಭಯ ಹುಟ್ಸೋಕೆ ಅಲ್ಲ, ಅಥವಾ ಯಾರೆಲ್ಲಾಂದ್ರೂ ಅಪರಾಧ ಪ್ರಜ್ಞೆಯನ್ನ ಮೂಡಿಸೋಕೆ ಖಂಡಿತ ಅಲ್ಲ. ಇದರ ಉದ್ದೇಶ ಕೇವಲ ಮಾಹಿತಿ ನೀಡೋದು. ಈ ಮಾತನ್ನ ಗಮನಿಸಿ, ಒಂದು ಸಂತೋಷದಾಯಕ ಫಲಿತಾಂಶಕ್ಕೂ ಒಂದು ಕಷ್ಟಕರವಾದ ಫಲಿತಾಂಶಕ್ಕೂ ಇರೋ ಪ್ರಮುಖ ವ್ಯತ್ಯಾಸ ಅಂದ್ರೆ ಮಾಹಿತಿ. ನಿಮ್ಮ ಮದುವೆ ಬಗ್ಗೆ ಗಿಲ್ಟ್ ಬೇಡ, ಜವಾಬ್ದಾರಿಯುತರಾಗಿರಿ ಅಷ್ಟೇ. ನೆನ್ಪಿಡಿ, ಸರಿಯಾದ ಮಾಹಿತಿ ಅನ್ನೋ ಶಕ್ತಿ ನಮ್ಮ ಕೈಯಲ್ಲಿದ್ರೆ ಪ್ರತಿಯೊಂದು ಕುಟುಂಬವೂ ಒಂದು ಆರೋಗ್ಯಕರ ಭವಿಷ್ಯವನ್ನ ರೂಪಿಸ್ಕೊಳ್ಬೋದು.